Chikkaballapur ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಮುಗಿದು 3 ದಿನಗಳಾದರೂ ಒಬ್ಬರ ಮೇಲೊಬ್ಬರು ಕೆಸರೆರಚಾಟ ಮಾತ್ರ ಇನ್ನೂ ನಿಂತಿಲ್ಲ. ನಿನ್ನೆ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅಭಿಮಾನಿಗಳು ಸುದ್ದಿಗೋಷ್ಠಿ ನಡೆಸಿ ಶಾಸಕರ ಮೇಲೆ ಆರೋಪಗಳ ಸುರಿ ಮಳೆಗೈದ್ರೆ, ಇಂದು ಕಾಂಗ್ರೆಸ್ ಮುಖಂಡರು ಬಿಜೆಪಿ ಮತ್ತು ಸುಧಾಕರ್ ಬೆಂಬಲಿಗರ ವಿರುದ್ಧ ಟಾಂಗ್ ನೀಡಿದ್ರು. ಬಹಿರಂಗ ಸಭೆಗೆ ಕರೆದು ಸವಾಲು ಹಾಕಿದ್ರು. Chikkaballapur ನಗರಸಭೆ ಅಧಿಕಾರವನ್ನ ತಮ್ಮ ಕಪಿಮುಷ್ಟಿಯಲ್ಲೇ ಇಟ್ಟುಕೊಳ್ಳಬೇಕು ಅನ್ನೋ ದೃಷ್ಟಿಯಲ್ಲಿ ಕಳೆದ ಒಂದು ತಿಂಗಳಿಂದ ಕಾಂಗ್ರೆಸ್, ಬಿಜೆಪಿ ಅದರಲ್ಲೂ ಸಂಸದ ಡಾಕ್ಟರ್ ಕೆ ಸುಧಾಕರ್ ಹಾಗೂ ಶಾಸಕ ಪ್ರದೀಪ್ ಈಶ್ವರ್ ಬಣಗಳ ಮಧ್ಯೆ ನಿರಂತರ ಸುದ್ದಿಯಾಗುತ್ತಲೇ ಇರುವಂತಹ ಚಟುವಟಿಕೆಗಳು ದಿನನಿತ್ಯ ನಡೆಯುತ್ತಿತ್ತು. ಚುನಾವಣೆ ದಿನ ಹೈ ಡ್ರಾಮಾವೇ ನಡೆದು ಹೋಗಿ ಕೊನೆಗೂ ಸಂಖ್ಯಾಬಲ ಕಡಿಮೆ ಇದ್ದ ಪಕ್ಷ ಬಿಜೆಪಿಯೇ ಗೆಲುವು ಸಾಧಿಸಿತು. ಚುನಾವಣೆ ದಿನ ಶಾಸಕ ಪ್ರದೀಪ್ ಈಶ್ವರ್, ಸಂಸದ ಡಾಕ್ಟರ್ ಕೆ ಸುಧಾಕರ್ ಪರಸ್ಪರ ಆರೋಪ ಪ್ರತ್ಯಾರೋಪಗಳ ಜಡಿಮಳೆಯನ್ನೇ ಸುರಿಸಿಬಿಟ್ರು. ಇಬ್ಬರು ಅವರವರ ಯೋಗ್ಯತೆ, ತಂದೆ, ಕುಟುಂಬದ ವಿಚಾರಗಳನ್ನ ಬಯಲಿಗೆ ತಂದರು. ಚುನಾವಣೆ ನಡೆದು ನಂಬರ್ ಬಹುಮತ ಪಡೆದ ಬಿಜೆಪಿಯ ನೂತನ ನಗರಸಭಾ ಅಧ್ಯಕ್ಷರು, ಉಪಾಧ್ಯಕ್ಷರು ನಿನ್ನೆ ಸುದ್ದಿಗೋಷ್ಠಿ ನಡೆಸಿ ಶಾಸಕರ ವಿರುದ್ಧ 5 ಸವಾಲುಗಳನ್ನ ಎಸೆದು ಪ್ರದೀಪ್ ಈಶ್ವರ್ ತಂದೆ ಆತ್ಮಹತ್ಯೆ ಮಾಡಿಕೊಂಡ ವಿಚಾರವನ್ನ ವಿಮರ್ಶೆಗೆ ಒಳಪಡಿಸಿದ್ರು. ಆ ಸುದ್ದಿಯನ್ನ ನೋಡಿ ಕೆರಳಿದ ಕಾಂಗ್ರೆಸ್ ಮುಖಂಡರು ಇಂದು ಪತ್ರಕರ್ತರ ಭವನದಲ್ಲಿ ಬೆಳಗ್ಗೆ 11 ಗಂಟೆಯಿಂದ ಪಕ್ಷದ ಪರ ಎಸ್ಸಿ ಎಸ್ಟಿ ಸಮಿತಿಗಳು, ನಗರಸಭಾ ಸದಸ್ಯರು, ಅನಂತರ ಪ್ರದೀಪ್ ಈಶ್ವರ್ ಅಭಿಮಾನಿಗಳು ಸರಣಿ ಸುದ್ದಿಗೋಷ್ಠಿ ನಡೆಸಿ ಬಿಜೆಪಿ ಮುಖಂಡರು ಡಾಕ್ಟರ್ ಕೆ ಸುಧಾಕರ್ ಅನ್ನ ತರಾಟೆಗೆ ತೆಗೆದುಕೊಂಡರು. ಚಿಕ್ಕಬಳ್ಳಾಪುರದಲ್ಲಿ ಕಾಂಗ್ರೆಸ್ ಪಕ್ಷ ಈ ಗತಿಗೆ ಬರಲು ಕಾರಣರಾದ ಸಿಎಂ ಸಿದ್ದರಾಮಯ್ಯರಿಂದ ಹಿಡಿದು ಹೋಂ ಮಿನಿಸ್ಟರ್ ಪರಮೇಶ್ವರ್, ಹಿರಿಯ ಮುಖಂಡ ದೇಶಪಾಂಡೆ ಹಾಗೂ ವೀರಪ್ಪ ಮೊಯ್ಲಿಗೂ ಶಾಪ ಹಾಕಿದ್ರು. ಎಸ್ಸಿ ಎಸ್ಟಿ ಘಟಕಗಳ ಪರವಾಗಿ ಸುದ್ದಿಗೋಷ್ಠಿ ನಡೆಸಿದ ಸುಧಾ ವೆಂಕಟೇಶ್, ನಗರಸಭಾ ಸದಸ್ಯರಾಗಿ, ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾದ ಮಾತ್ರಕ್ಕೆ ಒಬ್ಬ ಶಾಸಕರನ್ನ ಅಸಂಬದ್ಧ ಭಾಷೆ ಬಳಸಿ ಮಾತನಾಡುವುದು, ತಂದೆ ಆತ್ಮಹತ್ಯೆ ಪ್ರಕರಣ ಕೆಣಕಿ ಅದೊಂದು ಅನೈತಿಕ ಎಂದು ಬಿಂಬಿಸುವುದು ಎಷ್ಟು ಸರಿ? ಬಹಿರಂಗ ಸಭೆ ಕರೆದು ಪ್ರಶ್ನೆ ಕೇಳುವುದಾಗಿ ಸವಾಲೆಸೆದ್ರು. ನಾವೇನು ಸುಮ್ಮನಿರಲ್ಲ. ಶಾಸಕರಾದ ಮೇಲೆ ಅವರು ಕೈಗೊಂಡ ಅಭಿವೃದ್ಧಿ ಕೆಲಸಗಳು, ಅವರ ಕಾರ್ಯವೈಖರಿ ಬಗ್ಗೆ ನಾವು ಚರ್ಚಿಸಲು ಸಿದ್ಧ, ಬನ್ನಿ ಎಂದು ನಗರಸಭೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷರಿಗೂ ಸವಾಲು ಎಸೆದರು.
ಬಹಿರಂಗ ಚರ್ಚೆಗೆ ಬರಲಿ, ಅವರೇ ಕರೆದಿದ್ದಾರೆ. ಇದೇ ಒಂದು ಶಿಡ್ಲಘಟ್ಟ ಸರ್ಕಲ್ ನಲ್ಲಿ ಒಂದು ವೇದಿಕೆಯನ್ನು ಸಿದ್ಧಪಡಿಸ್ತೇವೆ. ಇವರಿಗೆ ಅಭಿವೃದ್ಧಿ ಬೇಕಾಗಿಲ್ಲ, ವೈಯಕ್ತಿಕವಾಗಿ ಚರ್ಚೆ ಮಾಡೋದು ಅಷ್ಟೇ ಬೇಕಾಗಿರ್ತಕ್ಕಂಥದ್ದು. ಈಗ ನಗರಸಭೆಯಲ್ಲಿ ಇವರು ಗೆದ್ದಂತ ಸಂದರ್ಭಗಳಿಂದ ಇದುವರೆಗೂ ನಗರಸಭಾ ಅಧ್ಯಕ್ಷರುಗಳು, ಹಿಂದೆ ಇದ್ದಂತ ಅಧ್ಯಕ್ಷರಾಗಿರ್ಬೋದು, ಅಧ್ಯಕ್ಷಗಳಾಗಿರ್ಬೋದು, ಏನೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ ತೋರಿಸ್ಲಿ, ಅವರು ಜನಕ್ಕೆ ತೋರಿಸ್ಲಿ. ಯಾವ ವಾರ್ಡ್ಗಳಲ್ಲಿ ಎಷ್ಟೆಷ್ಟು ಕೆಲಸ ಮಾಡಿದಾರೆ ಅದನ್ನು ತೋರಿಸ್ಲಿ. ಶಾಸಕರ ಬಗ್ಗೆ ಗೂಬೆ ಕೊಡ್ತಕ್ಕಂಥ ಕೆಲಸ ಆಗ್ಬಾರ್ದು. ನಾವು ಕೂಡ ಇದನ್ನ ಖಂಡಿಸೋದ್ರ ಮುಖಾಂತರ ಅವ್ರಿಗೆ ಯಾವುದೇ ಸಂದರ್ಭದಲ್ಲಿ ಕರೀಲಿ, ನಾವು ಎಲ್ಲಕ್ಕೂ ಕೂಡ ತಯಾರಾಗಿ ನಾವು ನಿಲ್ತೀವಿ ಅನ್ನೋ ಮಾತನ್ನು ಕೂಡ ನಾವು ಹೇಳ್ತೀವಿ.
ಇನ್ನು ನಗರಸಭೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಅಂಬರೀಶ್ ಮಾತನಾಡಿ, ಬಿಜೆಪಿಗಳು ಹೇಡಿಗಳು, ಪ್ರಜಾಪ್ರಭುತ್ವವನ್ನ ಗಾಳಿಗೆ ತೋರಿದ್ದಾರೆ. ಸುಧಾಕರ್ ಹೈಜಾಕ್ ಮಾಡಿದ ಸದಸ್ಯರಿಗೆ ಏರ್ಪೋರ್ಟ್ನಲ್ಲಿ ಗಾರ್ಡ್ ಕೆಲಸ ಮಾಡಿದ್ದಾರೆ. ನಗರಸಭೆ ಹತ್ತಿರ ಓಟ್ ಹಾಕೋಕೆ ಬಂದಾಗ ಸದಸ್ಯರ ಕೈ ಹಿಡಿದು ಕರೆದುಕೊಂಡು ಬರ್ತಾರೆ. ಅಂದ್ರೆ ಅವರಿಗೆ ಎಷ್ಟು ಭಯ ಇತ್ತು ಅನ್ನೋದು ಹೊರ ಜಗತ್ತಿಗೆ ಕಾಣ್ತಿದೆ ಎಂದು ಲೇವಡಿ ಮಾಡಿದ್ರು.
ಸ್ನೇಹಿತರು, ನಮ್ಮ ಜೊತೆ ಮಾಡಿ ನಿಮ್ಗೆ ವೋಟ್ ಮಾಡ್ತೀವಿ, ನಾವು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಮಾಡಿ ಅಂತ ಅವ್ರು ಹಳ್ಳ ತೊಳಿದ್ರು. ನಮ್ಮ ನಾಯಕರು ಯಾರು ನಮ್ಗೆ ಕೈ ಬಿಡ್ಲಿಲ್ಲ. ನಮ್ಗೆ ಯಾರು ನಮ್ಮ ಪಕ್ಷದಲ್ಲಿ ಯಾರು ಇದ್ವೋ, ನಾವ್ಯಾರು ಟೂರ್ ಹೋಗಿರ್ಲಿಲ್ವಾ? ನಾವೆಲ್ಲ ಹೋಟ್ಲಲ್ಲಿ ಇದ್ವಿ. ಯಾರಾದ್ರೂ ಎಸ್ಕಾರ್ಟ್ ತಗೊಂಬಂದ್ವಾ ನಾವು? ಇಲ್ಲಲ್ಲ. ಅವರೊಬ್ರು ಒಬ್ಬೊಬ್ಬರೇ ಒಂದು ಸಿಂಗಲ್ ವೋಟ್ ಮಾಡಿದ್ರಲ್ಲ. ನೀವು ಕಾಶ್ಮೀರಲ್ಲಿ ಇಟ್ಟಂತವ್ರು ಯಾರು? ಇದೇ ನಮ್ಮ ಸಂಸದರು ಇವತ್ತು ಈ ತರ ಎರಡು ಕೈ ಹಿಡ್ಕೊಂಡು ಕರ್ಕೊಂಡ್ ಬಂದ್ರು. ನೀವು ಗಮನಿಸಿದೀರಾ? ಈ ಸ್ಥಿತಿ ಯಾವತ್ತಾದ್ರೂ ಇತ್ತ? ನಗರಸಭೆಯಲ್ಲಿ ಇತ್ತ ಈ ಸ್ಥಿತಿ? ಏರ್ಪೋರ್ಟ್ಸ್ ಅಲ್ಲಿ ಬಾಡಿ ಗಾರ್ಡ್ ಹಾಕೊಂಡಿದ್ರು. ನಾವ್ ಯಾರಾದ್ರೂ ಹೋಗಿದ್ವಾ ಏರ್ಪೋರ್ಟ್ಗೆ?
ಸುದ್ದಿಗೋಷ್ಠಿಯಲ್ಲಿ ನಗರಸಭೆ ಸದಸ್ಯರು ನರಸಿಂಹಮೂರ್ತಿ, ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷ ಕೇಶವರೆಡ್ಡಿ, ಹಿರಿಯ ಸದಸ್ಯ ರಫೀಕ್, ಕೆಎಂ ಮುನೇಗೌಡ, ದಿಬ್ಬೂರು ಸುಬ್ರಾಯಪ್ಪ ಇತರರು ಹಾಜರಾಗಿ ಇವರಿಗೆ ಸಾಥ್ ನೀಡಿದ್ರು. ಒಟ್ನಲ್ಲಿ ಚಿಕ್ಕಬಳ್ಳಾಪುರ ನಗರಸಭೆ ಪರಿಸ್ಥಿತಿ ಕೋಟೆಯೆಲ್ಲ ದರೋಡೆ ಆದ ಮೇಲೆ ದಿಢೀರ್ ಬಾಗಿಲು ಹಾಕಿದ್ರು ಅನ್ನುವಂತಾಗಿದ್ದು, ಗೆಲ್ಲುವ ಬಾರಿ ನಿರೀಕ್ಷೆಯನ್ನಿಟ್ಟುಕೊಂಡಿದ್ದ ಮುಖಂಡರಿಗೂ ಮುಖಭಂಗವಾಗಿದೆ. ಇನ್ನಾದರೂ ಪ್ರತಿಷ್ಠೆಗಳು ಗುಂಪುಗಾರಿಕೆ ಬಿಟ್ಟು ಪಕ್ಷ ಕಟ್ಟುವತ್ತ ಮುಖಂಡರು ಗಮನ ಹರಿಸಬೇಕು. ನಗರಸಭೆ ಅಭಿವೃದ್ಧಿ ಆಗಬೇಕಾದ್ರೆ ಜನರ ಸಮಸ್ಯೆ ಬಗೆಹರಿಬೇಕು ಅಂದ್ರೆ ಪಕ್ಷ ಭೇದ ಮರೆತು ಕಾರ್ಯಕ್ರಮಗಳು ರೂಪಿಸುವತ್ತ ಮುಂದಾಗಬೇಕಿದೆ. KS Narayanaswamy, E news TV, Chikkaballapur.